ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಕನ್ನಡ ಸಂಘ ಅರಿಜೋನಾ ಕಡೆಯಿಂದ ಯುಗಾದಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂದರೆ ಇವತ್ತು ಬಾಳೆ ಎಲೆ ಊಟ ಇದೆ, ಹಾಗೆ ಬ್ಯಾಂಗ್ಳೂರಿಂದ ಬರ್ಫಿ ಬ್ಯಾಂಡ್ ಬಂದಿದೆ. ಈ Ugadi event price twenty dollars ಇದೆ, ಅಂದರೆ ಇಂಡಿಯನ್ ರುಪೀಸಲ್ಲಿ ಸಾವಿರದ ಆರುನೂರು ಆಗುತ್ತೆ. ಅಂದರೆ ಯಾವಾಗಲೂ ಕನ್ವರ್ಷನ್ ರೇಟ್ ಹೇಳಬೇಕಾದ್ರೆ ನಾನು ಪಕ್ಕ ಇಷ್ಟೇ ಆಗತ್ತೆ ಅಂತ ಹೇಳಲ್ಲ, ಯಾಕಂದರೆ ಎಸ್ಟಿಮೇಟೆಡ್ ಆಗಿ ಹೇಳೋಕ್ಕೆ ಟ್ರೈ ಮಾಡೋದು. ಯಾಕಂದರೆ ನಂಗೆ ರೀಸೆಂಟಾಗಿ ಒಬ್ಬರು ಕಮೆಂಟು ಮಾಡಿದರು, ಏನಂತ ಕನ್ವರ್ಷನ್ ರೇಟ್ ಕರೆಕ್ಟಾಗಿ ಹೇಳ್ತಾ ಇಲ್ಲ ನೀನು ಅಂತ. ಇದು ಇವತ್ತಿನ ವೆನ್ಯೂ. ಇಲ್ಲಿ ನೋಡಿ, ಶುಗರ್ ಕೇನ್ ಮಾಡ್ತಾವ್ರೆ, ಎಷ್ಟೊಂದಿದೆ.
ಬೇವು ಬೆಲ್ಲ ಜೀವನದ ಕಷ್ಟ ಸುಖ ಇದ್ದಂಗೆ. ನಾವು ಎರಡನ್ನು ಸಮನಾಗಿ ಸ್ವೀಕರಿಸಬೇಕು. ಕೊಲದಲ್ಲಿ ದುಃಖ, ಕೊಲದಲ್ಲಿ.
ಬಾಳೆಲೆ ಊಟ ನಡೀತಾ ಇದೆ.
ನೀನು ಏನ್ ಮಾಡ್ತಾ ಇದ್ದೆ? ನಾನು ಪೆನ್
ಆಗಿಲ್ಲ. ಸರಿ, ವಿಚಾರಣೆ ಮುಂದುವರಿಸಿ.
ಅದು ಅಲ್ಲದೆ ಸ್ಕೂಲಿಂದ ತುಂಬಾ
ಮಾನ ಮರ್ಯಾದೆ ಕಳೀತಿದ್ಯಾ ನೀನು? ಏನು ತೆಗಿತ, ಏನು ರೆಕಾರ್ಡ್ ಆಗಿಲ್ಲ ಬಿಡು. ತಿಂಡಿ ಪೋತ ಅಂತ ಆಗ್ಬಿಡು.
ನಮ್ಮ ಅಜ್ಜಿನ ಕೇಳಿದೆ, ಅವ್ರು ಹೇಳಿದ್ರು ನಮ್ಮ ಅಪ್ಪನ ಸ್ಕೂಲು ಮನೆ ಪಕ್ಕನೇ ಎರಡು ಉಪ್ಪಿನಕಾಯಿ ಐತಂತೆ.
ಬಿಟ್ಟು ಊಟ ಮಾಡ್ತಾವ್ರ ನೋಡಿ ಇಲ್ಲಿ ಇವರು, ಬಿಟ್ಟು ಊಟ ಮಾಡ್ತಾವ್ರೆ. ಬ್ರೋ ಇದು ಖಾಲಿ ಆಗಿಲ್ವಲ್ಲ ಇನ್ನ, ಹಂಗೆ ಐತೆ ನೋಡು. ನಮ್ಮ ಹುಡುಗ ನೋಡು,
ಕ್ಯಾಮ್ರಾನೂ ಹಿಡ್ಕೋ, ಫೋನು ಹಿಡ್ಕೋ.
ಇದು ಇವ್- ಇದು ಬೇಕಲ್ಲ. ಖಾಲಿ ಆಗತ್ತಾ? ಎರಡೆರಡು.
ನೀನ್ ಕ್ಯಾಂಡಿಡೇನಾ? ನೀನ್ ಕ್ಯಾಂಡಿಡೇಟ್ ತೆಗಿತಾ ಇದೀಯ ಅಂದೆ.
ಬಿಸಿಬೇಳೆ ಬಾತು, ಇದು ಪುಳಿಯೋಗರೆ ಇರ್ಬೇಕು.
ಇನ್ ಸ್ವಲ್ಪ ಹಾಕ್ಲಾ? ಏ ಮೊಸರನ್ನ ಬೇಡನಾ? ಯಾಕೆ?
ಮೊಸರನ್ನ ತಿನ್ನಲ್ಲ.
ಏನ ಸ್ವಲ್ಪ
ಕಿಚನ್ ಇದು, ಇವತ್ತಿನ ಅಡುಗೆ ಮಾಡಿರೋ ಕಿಚನ್ ಇದು. ಹಾಲ್ ಇದು ಮದ್ವೆ ಹಾಲ್ ಆಕ್ಚುಲಿ ಇಲ್ಲಿದೆ. ಇದು ಏಕ್ತಾ ಮಂದಿರ್ ಅಂತ ಟೆಂಪಲ್ದು ಎಲ್ಲ ಇಲ್ಲೇ ಮಾಡಿರೋದು ಇವತ್ತು.
ಸಿರಿಗನ್ನಡಂ ಸಿರಿಗನ್ನಡಂ ಬರ್ಫಿ ತಂಡಕ್ಕೆ.